ಇಸ್ಮಾಯಿಲ್ ಶಾಫಿ ಪಂಡ ಸಮಾಜ ಸೇವೆಗೆ ನನೊಂಜಿ ಪುದರ್. ಅರೆನ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ ಸಮಾಜ ಸೇವೆಗೆ ಹೊಸ ರೂಪ. ಬಂಧುತ್ವದ ಮೂಲಕ ಸೇವಂತಿ ಗುಡ್ಡದ ಶಾಂತಿ ಡಿಸೋಜರೆಗ್ ಅಗತ್ಯ ಸಗಾಯನ ಸೋಮವಾರ ಕಾಂಡೆ ಇಲ್ಲಡೆ ಪೋದು ಒದಗಾಯರು.
ಪುಗರ್ತದ ಸಮಾಜ ಸೇವಕರು ಇಸ್ಮಾಯಿಲ್ ಶಾಫಿ ಬಬ್ಬುಕಟ್ಟೆ ತನ್ನ ಸಮಾಜ ಸೇವೆಗೆ ಬಂಧುತ್ವದ ಹೊಸ ರೂಪ, ಹೊಸ ಪುದರ್ ಕೊಡ್ತೇರು. ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ಮೂಲಕ ತನ್ನ ಸಮಾಜ ಸೇವೆಯನ್ನು ಮುಂದುವರಿಸೈನ ಇಸ್ಮಾಯಿಲ್ ಶಾಫಿಯರ್ ಸೇವಂತಿಗುಡ್ಡದ ಶಾಂತಿ ಡಿಸೋಜರ್ನ ಇಲ್ಲಡೆ ಪೋದು ಅರೆಗು ಬೋಡಿತಿನ ಅಗತ್ಯ ಸಗಾಯವನ್ನು ವಿತರಣೆ ಮಾಡ್ತೇರು. ಸೇವಂತಿಗುಡ್ಡದ ಶಾಂತಿ ಡಿಸೋಜರ್ನ ಅಪ್ಪ ಎಲ್ಪತ್ತೆನ್ಮ ವರ್ಷ ಪ್ರಾಯದ ಲೀನಾ ಡಿಸೋಜ ತೀರಾ ಅನಾರೋಗ್ಯಡಿ ಇತ್ತದು. ಅರೆಗ್ ಜೆಪ್ಪೆರೆ ಸ್ಟೀಲ್ ಮಂಚ, ಬೆಡ್, ಇಲ್ಲಡೆ ಬೋಡಿತಿನ ತಿಂಗೊಲ್ದ ದಿನಸಿ ಸಾಮಗ್ರಿಲು, ಶಾಂತಿ ಡಿಸೋಜರ್ನ ಪಿ ಯು ಸಿ ಡಿ ಕಲ್ತದುಪ್ಪುನ ಮಗಲೆಗ್ ರಡ್ಡು ಜೊತೆ ಸಮವಸ್ತ್ರ ಇಂದೆನ್ ಮಾತ ಒದಗಾಯರು. ಶಾಂತಿ ಡಿಸೋಜರ್ ದಿಂಜ ಕಷ್ಟಡು ಉಲ್ಲೆರು, ಅರೆಗೆ ಸಗಾಯದ ಅಗತ್ಯ ಉಂಡು ಪನ್ಪಿನ ಬೇಡಿಕೆನು ತೆರಿದು ಅರ್ನ ಇಲ್ಲಡೆ ಪೋದು ಅರೆನ ಸ್ಥಿತಿಗತಿನ ತೆರಿದು ಇನಿ ಅರ್ನ ಇಲ್ಲಡೆ ಬೋಡಿತಿನ ಅಗತ್ಯ ವಸ್ತುಗಳನ್ನು ಒದಗಾದ. ಇಂದಕ್ಕೆ ತಂಕಲ್ನ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ಸಮಿತಿದಕುಲು ದಾನಿಲು ಸಹಕಾರನು ಕೊಡ್ತೇರು ಪಂಡದು ಇಸ್ಮಾಯಿಲ್ ಶಾಫಿ ಬಬ್ಬುಕಟ್ಟೆ ತೆರಿಪಾಯರು.
ಇವತ್ತು ನಾವು ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ ಇದರ ವತಿಯಿಂದ ನಮ್ಮ ಉಳ್ಳಾಲ ಗ್ರಾಮದ ಸೇವಂತಿಗುಡ್ಡೆ ಎಂಬ ಒಂದು ಪ್ರದೇಶದಲ್ಲಿ ಅಲ್ಲಿರುವಂಥ ಒಂದು ಬಾಡಿಗೆ ಮನೆಯಲ್ಲಿದ್ದಂಥ ಬಡ ಕುಟುಂಬಕ್ಕೆ, ಬಹುಶಃ ಆ ಮನೆಗೆ ಬಂದು ನೋಡಿದಾಗ ತುಂಬ ಬೇಜಾರಾಯಿತು. ಅವರು ನಮಗೆ ಫೋನ್ ಮಾಡಿ, ಫೋನ್ ಮುಖಾಂತರ ನಮ್ಮನ್ನು ಅವರ ನಮ್ಮ ಸೇವೆಯನ್ನು ಅವರು ಕೇಳಿಕೊಂಡಾಗ ನಾನು ಮತ್ತು ನಮ್ಮ ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿನ ಟ್ರಸ್ಟಿಯಾದ ಆಸಿಫ್ ಹೊಸಕೊರಳು ಮತ್ತು ನಮ್ಮ ಬಂಧುತ್ವ ಚಾರಿಟೇಬಲ್ನ ಗೌರವ ಅಧ್ಯಕ್ಷರಾದಂಥ ಪೊಸಕೊರಲ್ ನಿರ್ದೇಶಕರಾದಂಥ ವಿದ್ಯಾಧರ್ ಶೆಟ್ಟಿಯವರನ್ನು ಕೂಡ ನಾವು ಅವರೊಟ್ಟಿಗೆ ಜೊತೆ ಸೇರಿ ಮಾತಾಡಿ ಮತ್ತು ನಮ್ಮ ಬಂಧುತ್ವ ಚಾರಿಟೇಬಲ್ನ ಟ್ರಸ್ಟಿನ ಜಿಲ್ಲಾಧ್ಯಕ್ಷರಾದಂಥ ಝೋಯಾ ಮ್ಯಾಮ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ ಮತ್ತು ನಮ್ಮ ರಾಜ್ಯ ಮಹಿಳಾ ಘಟಕದ ಘಟಕದಲ್ಲಿ ಈಗ ತಾನೇ ನಮ್ಮೊಟ್ಟಿಗೆ ಬಂದು ಸಮಾಜ ಸೇವೆಯನ್ನು ಮಾಡಲು ತಯಾರಿದ್ದೇನೆಂದು ಹೇಳಿದಾಗ ನಾವು ತುಂಬ ಸಂತೋಷದಲ್ಲಿ ನಮ್ಮ ಅನ್ನತ್ ಮ್ಯಾಮನ್ನು ಕೂಡ ನಾವು ನಮ್ಮ ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿನ ರಾಜ್ಯ ಘಟಕಕ್ಕೆ ಸೇರ್ಪಡೆ ಮಾಡಿರುತ್ತೇವೆ. ಮತ್ತು ನಮ್ಮ ಇನ್ನೋರ್ವ, ನಾನು ಅವರನ್ನು ಯಾವ ರೀತಿ ಹೇಳಬೇಕಂತ ಗೊತ್ತಾಗಲ್ಲ, ಯಾಕಂದರೆ ವಿದ್ಯಾಧರ್ ಶೆಟ್ಟಿ ಮತ್ತು ನಮ್ಮ ಮಂಚಿಲದ ಸುವರ್ಣಲತಾ ಮೇಡಮ್ ಅವರು ಅವರು ಮಂಚಿಲ ಅಂಗನವಾಡಿಯಲ್ಲಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡುತ್ತಾ ಇದ್ದಾರೆ. ಮೂವತ್ತು ವರ್ಷದಲ್ಲಿ ಹಲವಾರು ಸಮಾಜ ಸೇವೆಗಳನ್ನು ಮಾಡಿಕೊಂಡು ರಾಜ್ಯ ಪ್ರಶಸ್ತಿಗಳನ್ನು ಕೂಡ ಪಡೆದಂಥ ಒಂದು ಸಾಮಾಜಿಕ ಸೇವೆ ಮಾಡುತ್ತಾ ಬಂದಂಥ ನನ್ನ ಅಕ್ಕ ಅಂತ ಹೇಳ್ಬೋದು. ಸುವರ್ಣಲತಾ ಮೇಡಮ್ ಅವರು ಕೂಡ ನಮ್ಮ ಸಂಘಟನೆಯಲ್ಲಿ ನಮ್ಮೊಟ್ಟಿಗೆ ಸದಾಕಾಲ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಇನ್ನು ನಮ್ಮ ಹಫೀಜ್ ಇವರು ಕೂಡ ನಮ್ಮ ಸಂಘಟನೆಯಲ್ಲಿ ಕಾರ್ಯಕಾರಿ ಸಮಿತಿಯಲ್ಲಿ ಇದ್ದಾರೆ. ಮತ್ತು ಜಬ್ಬಾರ್ ಮುಸ್ತಾಕ್ ಅವರು ಕೂಡ ಇದ್ದಾರೆ. ಮತ್ತು ನನ್ನ ಬ್ರದರ್ ಆದಂಥ ಮುಸ್ತಫ್ ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ನಾವು ಇವತ್ತು ಈ ಬಡ ಕುಟುಂಬಕ್ಕೆ ನಮ್ಮಿಂದಾದಂಥ ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು, ಒಂದು ಚಿಕ್ಕ ಸೇವೆಯನ್ನು ಮಾಡಲು ನಾವು ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿಂದ ಮೊನ್ನೆ ತಾನೇ ನಾವು ಬಡ ಮಕ್ಕಳಿಗೆ ಪುಸ್ತಕ ಬ್ಯಾಗ್ ವಿತರಣೆ ಮಾಡಿರುತ್ತೇವೆ. ತದನಂತರ ಎರಡನೇ ಹಂತದವಾಗಿ ಇವತ್ತು ನಮ್ಮ ಈ ಬಡ ಕುಟುಂಬಕ್ಕೆ ನಮ್ಮಿಂದಾದಂಥ ಒಂದು ಅಳಿಲು ಸೇವೆಯನ್ನು ಮಾಡಲು ನಾವು ಮುಂದೆ ಬಂದಿರುತ್ತ ಬಂದಿರುತ್ತೇವೆ. ಇದಕ್ಕೆ ಎಲ್ಲ ದಾನಿಗಳು ಕೂಡ ನಮಗೆ ಸಹಕಾರ ಮಾಡಿರುತ್ತಾರೆ. ಇವತ್ತು ಈ ಮನೆಯಲ್ಲಿದ್ದಂಥ ಒಂದು ತಾಯಿ ತುಂಬ ಏಜ್ ಆದವರು, ಅವರಿಗೆ ಮ ಮಲಗಲಿಕ್ಕೆ ಕೂಡ ಒಂದು ಕಾಟ್ ಬೆಡ್ ಏನೂ ಇರಲಿಲ್ಲ. ಅದನ್ನು ಕೂಡ ನಾವು ಇವತ್ತು ಇವರ ಈ ಮನೆಗೆ ಅನುಕೂಲವಾಗುವಂತೆ ಹೇಗೆ ಇದೆ ಹಾಗೆ ತಂದಿದ್ದೇವೆ. ಮತ್ತು ಒಂದು ತಿಂಗಳ ರೇಷನ್, ಮತ್ತು ಇವರ ಮಗಳಿದ್ದಾರೆ, ಅವಳಿಗೆ ಎರಡು ಜೊತೆ ಯೂನಿಫಾರ್ಮು, ಮತ್ತು ಒಂದು ಕ್ಯಾಲ್ಕುಲೇಟರ್, ಮತ್ತು ಈ ಎಲ್ಲ ಇವರಿಗೆ ಬೇಕಾದಂಥ ಅವಶ್ಯವಿರುವಂಥ ವಸ್ತುಗಳನ್ನು ನಾವು ಇವತ್ತು ತಂದು ಇವರಿಗೆ ನಾವು ಇವತ್ತು ನಮ್ಮ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ದಾನಿಗಳ ಸಹಕಾರದಿಂದ ಇವರಿಗೆ ಇವತ್ತು ನಾವು ನೀಡುತ್ತಾ ಇದ್ದೇವೆ. ನಮ್ಮೊಟ್ಟಿಗೆ ಇವತ್ತು ಬಂದಂಥ PosaKural ನಿರ್ದೇಶಕರಾದಂಥ ವಿದ್ಯಾಧರ್ ಶೆಟ್ಟಿಯವರು, ನಾನು ಅವರಿಗೆ ನಮ್ಮ ಈ ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿನ ಒಂದು ಜಿಲ್ಲಾ ಗೌರವ ಅಧ್ಯಕ್ಷ ಸ್ಥಾನವನ್ನು ಕೂಡ ನಾವು ಅವರಿಗೆ ನೀಡಿರುತ್ತೇವೆ. ಆದ್ದರಿಂದ ತುಂಬ ಸಂತೋಷವಾಯಿತು ಎಂದು ಈ ಸಮಾಜದಲ್ಲಿ ಮಾಧ್ಯಮದ ಮುಖಾಂತರ ಹೆಸರು ಮಾಡಿದಂಥ ವಿದ್ಯಾಧರ್ ಶೆಟ್ಟಿಯವರು ನಮ್ಮ ಈ ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿನ ಒಂದು ಜಿಲ್ಲಾ ಗೌರವ ಅಧ್ಯಕ್ಷ ಸ್ಥಾನವನ್ನು ಅವರು ನಾವು ಹೇಳಿದ್ದಕ್ಕೆ ಅದಕ್ಕೆ ಅವರು ಒಪ್ಪಿರುವುದು ನಮ್ಮ ಒಂದು ಭಾಗ್ಯ ಅಂತ ಹೇಳುತ್ತೇನೆ. ಅವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಹಾಗೆ ನಮ್ಮೊಟ್ಟಿಗೆ ಇದ್ದಂಥ ಎಲ್ಲ ಇವತ್ತಿನ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಸುವರ್ಣಲತಾ ಮೇಡಮ್ ಅವರು, ಅನ್ನತ್ ಮ್ಯಾಮ್, ಹಫೀಜ್, ಮುಸ್ತಾಕ್, ಜಬ್ಬಾರ್, ಇನ ಮುಸ್ತಾಕ್ ಇವರೆಲ್ಲರೂ ನಾವು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಒಟ್ಟಿಗೆ ಇನ್ನು ಮುಂದಕ್ಕೂ ಮಾಡಲಿಕ್ಕೂ ನಾವು ತಯಾರಿದ್ದೇವೆ ಎಂದು ಹೇಳುತ್ತಾ, ಇವತ್ತಿನ ನಮ್ಮ ಈ ಚಿಕ್ಕ ಅಳಿಲು ಸೇವೆಗೆ ಎಲ್ಲ ದಾನಿಗಳು ಇನ್ನು ಮುಂದೆ ಬಂಧುತ್ವ ಚಾರಿಟೇಬಲ್ ಟ್ರಸ್ಟಿಗೆ ಇನ್ನು ಮುಂದೆನೂ ಕೆಲಸ ಮಾಡಲಿಕ್ಕೆ ನಿಮ್ಮೆಲ್ಲ ಸಹಕಾರ ಅವಶ್ಯಕತೆ ಇದೆ ಎಂದು ಹೇಳುತ್ತಾ ನನ್ನ ಒಂದು ಎರಡು ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.
ತಂಕ್ಲೆನ ಬಂಧುಲೆ ಕಷ್ಟ ಕಾಲಡು ಸಗಾಯಗು ಒದಗುನಿ ಕಮ್ಮಿ ಅಂಚಿತ್ತಿ ಪೊರ್ತುಡು ಬಂಧುಲೆ ಕಂತಿನ ಸಮಾನ ಮನಸ್ಕರನ್ನು ದಾನಿಲೇನು ಒಟ್ಟು ಸೇರ ಒಂದು ಬಂಧುತ್ವ ಚಾರಿಟೇಬಲ್ ಸೇವಾ ಸಂಸ್ಥೆದ ಮುಖಾಂತರ ಒಟ್ಟು ಮಲ್ತೊಂದು ಇಂಚಿತಿ ಅಗತ್ಯ ಸೇವೆಯನ್ನು ಕೊರ್ಪಿನವು ದಿಂಜ ಮಲ್ಲ ವಿಷಯ. ಇಸ್ಮಾಯಿಲ್ ಶಾಫಿಯರ್ನ ಇಂಚಿತಿ ಸಮಾಜ ಸೇವೆ ನಿರಂತರವಾದ ದುಂಬರಿಯಡು ಪಂಡದು ಬಂಧುತ್ವ ಚಾರಿಟೇಬಲ್ ಸಮಿತಿದ ಗೌರವಾಧ್ಯಕ್ಷರು PosaKural ನಿರ್ದೇಶಕರು ವಿದ್ಯಾಧರ್ ಶೆಟ್ಟರು ತೆರಿಪಾಯರು. ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ರ ಮುಖಾಂತರ ಇವತ್ತು ನಾವೆಲ್ಲ ಒಟ್ಟು ಸೇರಿದ್ದೇವೆ. ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಪೆರ್ಮನ್ನೂರು ಸೇವಂತಿಗುಡ್ಡೆಯ ಪ್ರದೇಶ ಇದು. ಈ ಪ್ರದೇಶದಲ್ಲಿ ತೀರಾ ಬಡತನದಲ್ಲಿ ಬದುಕುತ್ತಿರುವಂತಹ ವೀಣಾ ಶಾಂತಿ ಡಿಸೋಜ ಮತ್ತು ಅವರ ತಾಯಿ ಲೀನಾ ಡಿಸೋಜ, ಸುಮಾರು ಎಪ್ಪತ್ತೆಂಟು ವರ್ಷ ಪ್ರಾಯದ ಲೀನಾ ಡಿಸೋಜ ಅವರಿಗೆ ಎರಡು ವರ್ಷಗಳಿಂದ ಸ್ವಲ್ಪ ನಡೆದಾಡಲು ಕಷ್ಟವಾಗಿ ಮಲಗುವುದೇ ಹೆಚ್ಚಾಗಿ ಅವರಿಗೆ ಒಂದು ಬೆಡ್ ಮತ್ತು ಕಾಟಿನ ಅವಶ್ಯಕತೆ ಇತ್ತು. ಇದನ್ನು ಬಂಜ್ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ನ ಸ್ಥಾಪಕರು ಅಧ್ಯಕ್ಷರು ಆದಂತಹ ನಮ್ಮ ಇಸ್ಮಾಯಿಲ್ ಶಾಫಿ ಬಬ್ಬುಕಟ್ಟೆ ಅವರು, ಬಹುಶಃ ಅವರಿಗೆ ಈ ವಿಷಯ ಅವರ ಗಮನಕ್ಕೆ ಬಂದ ಕೂಡಲೇ ಇಲ್ಲಿಗೆ ಬಂದಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ, ಈ ಮನೆಯ ಪರಿಸ್ಥಿತಿಯನ್ನು ನೋಡಿದ್ದಾರೆ, ಎಲ್ಲವನ್ನು ಅಧ್ಯಯನ ಮಾಡಿಕೊಂಡು ಈ ಮನೆಗೊಂದು ಕೊಡುಗೆಯನ್ನು ಕೊಡುವಂತಹ ಒಂದು ತೀರ್ಮಾನವನ್ನು ಅವರ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ, ಅಂದರೆ ಸೇವಾ ಸಂಸ್ಥೆಯ ಮೂಲಕ ಅವರು ಮಾಡಿಕೊಂಡಿದ್ದಾರೆ. ಬಹುಶಃ ಇಸ್ಮಾಯಿಲ್ ಶಾಫಿ ಅವರನ್ನು ಬಲ್ಲಂತಹ ನಮಗೆಲ್ಲರಿಗೂ ತಿಳಿದಿದೆ. ಅವರು ಇಂತಹ ಅದೆಷ್ಟೋ ಸಮಾಜ ಸೇವೆಗಳನ್ನು ಕಳೆದ ಕೆಲವು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅರ್ಹರಿಗೆ, ಅಂದರೆ ಅಗತ್ಯ ಇರುವವರಿಗೆ, ಮನೆ ಇಲ್ಲದವರಿಗೆ ಮನೆ ಕಟ್ಟಿಕೊಡುವಂತಹ ಸೇವಾ ಯೋಜನೆಗಳು, ಬೇರೆ ಬೇರೆ ರೀತಿಯ ಶೈಕ್ಷಣಿಕ ಸಹಾಯ ಯೋಜನೆಗಳು. ಇತ್ತೀಚೆಗೆ ತಾನೇ ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ ಉದ್ಘಾಟನೆಯಾಗುವಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಅವರ ಶೈಕ್ಷಣಿಕ ವರ್ಷಕ್ಕೆ ಅನುಕೂಲ ಆಗುವಂತಹ, ಪ್ರಯೋಜನ ಆಗುವಂತಹ ಶಾಲಾ ಪುಸ್ತಕಗಳು, ಬ್ಯಾಗು ಇತ್ಯಾದಿಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಈ ರೀತಿಯ ಸಮಾಜ ಸೇವೆಯನ್ನು ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ, ನಾವು ಕಷ್ಟದಲ್ಲಿರುವಾಗ ನಮ್ಮ ಬಂಧುಗಳೇ ನಮಗೆ ಬಂದು ಸಹಾಯ ಮಾಡುವುದು ಕಷ್ಟದ ಕೆಲಸ. ಇವತ್ತಿನ ದಿನಗಳಲ್ಲಿ ಬಂಧುಗಳೇ ಭಾರಿ ಅಪರೂಪಕ್ಕೆ ಬಂದು ನಮ್ಮ ಕಷ್ಟವನ್ನು ವಿಚಾರಿಸುವವರು. ಅದರಲ್ಲಿ ಬಂಧುತ್ವ ಚಾರಿಟೇಬಲ್ ಟ್ರಸ್ಟನ್ನು ಹುಟ್ಟು ಹಾಕಿಕೊಂಡು ತಮಗೆ ಬಂಧುವಲ್ಲದ, ಕೇವಲ ಸಮಾಜದಲ್ಲಿ ಕಷ್ಟದಲ್ಲಿ ಬದುಕುತ್ತಿರುವಂತಹ ಇಂತಹ ವ್ಯಕ್ತಿಗಳ ಕಷ್ಟವನ್ನು ತಿಳಿದುಕೊಂಡು ಅವರಿಗೊಬ್ಬ ಬಂಧುವಾಗಿ ಬಂದು ನೆರವಾಗುವುದು ಇಸ್ಮಾಯಿಲ್ ಶಾಫಿ ಅವರು ಮತ್ತು ಅವರ ತಂಡದವರ ಬಹಳ ದೊಡ್ಡ ಗುಣ. ನಾವು ಸಮಾಜದಲ್ಲಿ ಇರುವವರನ್ನು ತುಂಬ ಮಂದಿ ಕಾಣ್ತೇವೆ, ಆದರೆ ಕೊಡಬೇಕು ಎನ್ನುವಂತಹ ಮನಸ್ಸುಳ್ಳವರು ತುಂಬ ಕಡಿಮೆ.
ಆದರೆ ಇಸ್ಮಾಯಿಲ್ ಶಾಫಿ ಹಾಗಲ್ಲ, ಅವರಿಗೆ ಕೊಡಬೇಕೆನ್ನುವಂತಹ ದೊಡ್ಡ ಮನಸ್ಸು ದೇವರು ಕೊಟ್ಟಿದ್ದಾನೆ. ಆದರೆ ಅವರ ಕೈಯಲ್ಲಿ ಎಷ್ಟು ಸಾಧ್ಯವೋ ಅದನ್ನು ಅಷ್ಟು ಮಾಡ್ತಾರೆ. ಆದರೆ ಅದಕ್ಕೂ ಮಿಗಿಲಾದುದಕ್ಕೆ ಅವರು ದಾನಿಗಳ ಸಹಕಾರವನ್ನು ಸಹಜವಾಗಿ ಅಪೇಕ್ಷಿಸ್ತಾರೆ. ಯಾಕೆಂತ ಹೇಳಿದರೆ ಸಮಾಜದಲ್ಲಿ ದಾನ ಕೊಡುವುದು ಅಥವಾ ಸಹಾಯ ಮಾಡುವುದು ಅಂತ ಹೇಳಿದರೆ ದೊಡ್ಡ ಕೆಲಸ. ಅದಕ್ಕೆ ನಮ್ಮ ಕೈಯಲ್ಲಿ ಎಷ್ಟಿದ್ರೂ ಸಾಕಾಗುವುದಿಲ್ಲ. ಆಗ ದಾನಿಗಳ ಸಹಾಯವನ್ನು ಅಪೇಕ್ಷಿಸಿಕೊಂಡು ಅವರ ಮೂಲಕವಾಗಿ ಈ ರೀತಿಯ ಸೇವೆ ಮಾಡುವುದು ನಿಜವಾಗಿ ದೊಡ್ಡ ಬಂಧು ಬಂಧುವಾಗಿ ಮಾಡುವ ಕೆಲಸ. ಹಾಗಾಗಿ ಅವರ ಸೇವಾ ಸಂಸ್ಥೆಗೂ ಬಂಧುತ್ವ ಎನ್ನುವಂತಹ ಅನ್ವರ್ಥ ನಾಮವನ್ನು ಅವರಿಟ್ಟಿದ್ದಾರೆ. ಈ ಸಂಸ್ಥೆಯನ್ನು ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಬೆಳೆಸುವಂತಹ ಯೋಜನೆಗಳನ್ನು ಹಾಕಿಕೊಂಡಿದ್ದಾರೆ. ಇವತ್ತು ಈ ಸೇವಂತಿಗುಡ್ಡೆಯ ಶಾಂತಿ ಡಿಸೋಸರವರು, ಅವರ ತಾಯಿ ಲೀನಾ ಡಿಸೋಸ ಎಪ್ಪತ್ತೆಂಟು ವರ್ಷ ಪ್ರಾಯದವರು, ಅವರಿಗೆ ಅಗತ್ಯ ಇರುವಂತಹ ಕಾಟ್, ಅದಕ್ಕೆ ಬೇಕಾದಂತಹ ಬೆಡ್ಗಳು, ಒಂದು ತಿಂಗಳಿಗಾಗುವಷ್ಟು ದಿನಸಿ ಸಾಮಗ್ರಿಗಳು, ಅವರ ಮಗಳಿಗೆ ಅಂದರೆ ಶಾಂತಿ ಡಿಸೋಸರವರ ಮಗಳಿಗೆ ಎರಡು ಜೊತೆ ಸಮವಸ್ತ್ರದ ಬಟ್ಟೆಗಳು, ಹೀಗೆ ಎಲ್ಲವನ್ನು ಅವರು ಒದಗಿಸಿಕೊಟ್ಟಿದ್ದಾರೆ. ಇದು ಅವರಿಗೆ ಎಲ್ಲ ಕಾಲಕ್ಕೂ ಸಾಕಾಗ್ತದೆ ಅಂತ ಅಲ್ಲ, ಆದರೆ ಕಷ್ಟದಲ್ಲಿರುವವರಿಗೆ ಒಂದು ಸಣ್ಣ ಸಹಾಯವಾದರೂ ಅದು ದೊಡ್ಡ ಸಹಾಯ ಆಗ್ತದೆ. ಈ ರೀತಿಯ ಸಹಾಯವನ್ನು ಇಸ್ಮಾಯಿಲ್ ಶಾಫಿ ಅವರು ಮಾಡಿದ್ದನ್ನು ನೋಡಿ ಮುಂದಕ್ಕೆ ಅವರ ಸಮಾಜದವರು, ಅವರ ಬಂಧುಗಳು, ಈ ಸ ಪರಿಸರದವರು ಎಲ್ಲರೂ ಅವರಿಗೆ ದೊಡ್ಡ ಮಟ್ಟದ ಸಹಾಯವನ್ನು ಮಾಡಬಹುದು, ಮಾಡಬೇಕು ಅಂತ ಹೇಳಿಕೊಳ್ಳುತ್ತಾ ಇಸ್ಮಾಯಿಲ್ ಶಾಫಿ ಅವರ ಇಂತಹ ಸಮಾಜಮುಖಿ ಕೆಲಸಗಳಿಗೆ ಎಲ್ಲ ದಾನಿಗಳ, ಎಲ್ಲ ಉತ್ತಮ ಮನಸ್ಸುಳ್ಳವರ ಸಮಾನ ಮನಸ್ಕರ ಸಹಕಾರ ಯಾವತ್ತೂ ಇರಲಿ. ಅವರ ಸಮಾಜ ಸೇವೆ ಈ ರೀತಿಯಾಗಿ ಸದಾ ಮುಂದುವರಿಯಲಿ. ಅವರು ಮಾಡಿದಂತಹ ಈ ಒಂದು ಸಹಾಯ ಈ ಮನೆಯವರಿಗೆ ನಿಜಕ್ಕೂ ತುಂಬ ದೊಡ್ಡ ಪ್ರಯೋಜನಕ್ಕೆ ಬರಲಿ ಎಂದು ಹೇಳಿಕೊಳ್ತಾ ಅವರಿಗೆ ಮತ್ತು ಈ ಮನೆಯವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.
ನಾವು ದಾನ ಮಾಡುವುದು ಅಂದರೆ ಒಂದು ಉತ್ತಮವಾದ ಕೆಲಸ. ಯಾಕೆಂದರೆ ಆ ದಾನವನ್ನು ನಾವು ನಮ್ಮ ಮನಸ್ಪೂರ್ವಕವಾಗಿ ಕೊಟ್ಟರೆ ನಾವು ಅವರು ಆ ದಾನವನ್ನು ಪಡ್ಕೊಂಡವರು ಕೂಡ ಒಳ್ಳೆಯದಾಗಬೇಕಂತ ನಾವು ಎಲ್ಲರ ಮುಖಾಂತರ ನಾವು ಆಶಿಸುತ್ತೇವೆ. ಯಾಕೆಂದರೆ ಇನ್ನೂ ಕೂಡ ನಾವು ಅಂಥ ಕೆಲಸವನ್ನು ಮಾಡಿದರೆ ನಮಗೆ ದೇವರು ಮೆಚ್ಚುವಂಥ ಕೆಲಸವನ್ನು ನಾವು ಮಾಡಿದಾಗೆ. ಹಾಗಾಗಿ ನಾವು ಕೂಡ ಒಳ್ಳೆಯದಾಗಬೇಕು, ಅವರು ಕೂಡ ಒಳ್ಳೆಯದಾಗಬೇಕಂತ ಹೇಳಿ ನಾವು ಈ ದಾನವನ್ನು ಇವರಿಗೆ ನಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡಲಿಕ್ಕೆ ಇಷ್ಟಪಡ್ತೇವೆ.
ತಾನು ಕೇನಿ ಕೂಡಲೇ ತಂಕಲ ಇಲ್ಲಡೆ ಬತ್ತದು ತೂದು ತಂಕಲ ಪರಿಸ್ಥಿತಿಯನ್ನು ತೆರೆಯೊಂದು ಒವ್ವೇ ಜಾತಿ ಧರ್ಮ ತೂವಂದೆ ಇಸ್ಮಾಯಿಲ್ ಶಾಫಿಯರು ತಂಕ್ಲೆಗೆ ದಿಂಜ ಸಗಾಯ ಮಲ್ತಿದ್ದೇರು. ಅರನ ಸಮಾಜ ಸೇವೆಗೆ ದೇವೆರ್ನ ಅನುಗ್ರಹ ಉಪ್ಪಡು ಏಪಲ ಅರಿಂಚಿತಿ ಸಮಾಜ ಸೇವೆಯನ್ನು ನಿರಂತರ ಮನ್ಪಡು ಪಡೆದು ಶಾಂತಿ ಡಿಸೋಸೇರಿ ತೆರಿಪಾಯಿರು.
ನನಗೆ ಒಬ್ಬರು ಅಂದರೆ ಒಂದು ವೆಲ್ ವಿಷರೊಬ್ಬರು ಒಂದು ಹೆಲ್ಪ್ ನಾನು ಕೇಳಿದೆ.
ಅದಕ್ಕೆ ಅವ್ರು ಹೇಳಿದರು, ಒಂದು ಇಸ್ಮಾಯಿಲ್ ಬಬ್ಬುಕಟ್ಟೆ ಅವರು ಅವರು ಹೆಲ್ಪ್ ಎಲ್ಲ ಮಾಡ್ತಾರೆ, ನೀವು ಅವರಿಗೊಂದು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ನನಗೆ ಯಾರಂತ ಗೊತ್ತಿಲ್ಲಲ್ಲ, ಹೇಗೆ ಮಾಡೋದು ಅಂತ. ಪರವಾಗಿಲ್ಲ, ನಿಮ್ಮ ಇಂಟ್ರೊಡಕ್ಷನ್ ಹೇಳಿ, ಅವರು ಬಂದು ಎಂತಂತ ನೋಡ್ತಾರಲ್ಲ, ಗೊತ್ತಾಗ್ತದಲ್ಲ, ಅವ್ರು ಯಾರಿಗೂ ಒಂದು ಕಾಲ್ ಮಾಡಿದರೆ ಬೇಡ ಅಂತವರಲ್ಲ ಅಂತ ಹೇಳಿದರು. ಹಾಗೆ ನಾನು ಅವರಿಗೆ ಕಾಲ್ ಮಾಡಿದೆ ಇಸ್ಮಾಯಿಲ್ ಸರಿಗೆ. ಹಾಗೆ ಇಮಿಡಿಯೇಟ್ ಅವರು ಸ್ಪಂದನೆ ಕೊಟ್ಟರು. ಕೊಟ್ಟು ಅವರು ಹೇಳಿದರು, ನಾನು ನಿಮ್ಮನ್ನೊಂದು ಜಾಗಕ್ಕೆ ಬರ್ತೇನೆ, ಬಂದು ನಿಮ್ಮ ಹತ್ರ ಮಾತನಾಡಿ ಹೋಗ್ತೇನೆ ಅಂತ. ಹಾಗೆ ಒಂದು ಸಡನ್ ಒಂದು ಟೂ ಡೇಸಲ್ಲಿ ಅವರು ಬಂದು ನಮ್ಮನ್ನೆಲ್ಲ ನೋಡಿ, ಇಲ್ಲಿಯ ಪರಿಸ್ಥಿತಿಯಲ್ಲಿ ನೋಡಿ ಹೋದರು. ಮತ್ತು ನನಗೊಂದು ಭರವಸೆ ಕೊಟ್ಟರು, ಖಂಡಿತ ನಿಮಗೆ ನಾನು ಸಹಾಯ ಮಾಡ್ತೇನೆ ನಮ್ಮ ಟೀಮಿನ ಪರವಾಗಿ ಅಂತ ಹೇಳಿದರು. ಹಾಗೆ ಮೊನ್ನೆದು ಕಾಲ್ ಮಾಡಿ ಅವರು ಹೇಳಿದರು, ನಾನು ಎಲ್ಲ ರೆಡಿ ಮಾಡಿ ಕೊಡ್ತೇನೆ ಅಂತ. ಆದರೆ ನಾನು ತಾಯಿಗೆ ಅಂತ ನಾನು ಕೇಳಿಲ್ಲ, ನಾನು ಕೇಳಿದ್ದು ನನ್ನ ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಸಹಾಯ ಅಷ್ಟೇ. ಆದರೆ ಅವರು ಇಲ್ಲಿ ಬಂದು ನೋಡಿ, ತಾಯಿ ಪರಿಸ್ಥಿತಿ ನೋಡಿ, ತಾಯಿಗೆ ಕೂಡ ಒಂದು ನಾನು ನನ್ನಿಂದ ಏನಾದರೂ ಕೈಯಲ್ಲಿ ಆಗುವಷ್ಟು ಸಹಾಯ ಮಾಡ್ತೇನೆ. ಅವರು ಮಲಗಿದ ಸ್ಥಿತಿ ನೋಡಿ ನನಗೆ ತುಂಬ ಕಷ್ಟ ಆಯಿತು, ನೋಡಲಿಕ್ಕೆ ಆಗಲಿಲ್ಲ, ನನ್ನ ತಾಯಿಯಾಗಿ ಅವರು ಅಂತ ಹೇಳಿ ಅವರಾಗಿ ಒಂದು ಅವರಿಗೆ ಬೇಕಂತ ಬೆಡ್ ಮತ್ತು ಮಲಗಲಿಕ್ಕೆ ಬೇಕಂತ ಬೆಡ್ಶೀಟ್ ಅದನ್ನೆಲ್ಲ ಕೊಟ್ಟರು. ನಾನು ಮತ್ತೆ ಹೇಳಿದೆ, ನಮ್ಮ ತಾಯಿಯವರಿಗೆ ಒಂದು ಸ್ವಲ್ಪ ನನಗೆ ರೇಷನ್ಗೆ ಕಷ್ಟ ಆಗ್ತಾ ಉಂಟು. ಅದಕ್ಕೆ ಹೇಳಿದಕ್ಕೆ ಅವರು ಅದು ಕೂಡ ವ್ಯವಸ್ಥೆ ಒಂದು ಮಾಡ್ತಾರೆ ಅಂತ ಹೇಳಿದರು. ಈಗ ಅದರದ್ದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಾನು ಅವರಿಗೆ ನನ್ನ ನನ್ನ ಅಂದರೆ ನನ್ನ ತಾಯಿ ಪರವಾಗಿ ಹಾಗೆ ನನ್ನ ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್. ಯಾರು ಕೂಡ ಈ ಸಮಯದಲ್ಲಿ ಯಾರು ಹಿಂದೆ ಮುಂದೆ ನೋಡಿದ್ರೆ ಯಾರು ಕೂಡ ನಮಗೆ ಹೆಲ್ಪ್ ಮಾಡೋದಿಲ್ಲ. ಆದರೂ ಕೂಡ ಇವರು ಒಂದು ಜಾತಿ ಮತ ಭೇದವಿಲ್ಲದೆ ನಮಗೆ ಒಂದು, ನಾನು ಯಾವ ಜಾತಿ ಅಂತ ನೋಡದೆ, ನೀನು ಯಾವ ಜಾತಿ ಅಂತ ಕೇಳದೆ, ಒಂದು ಖಾಲಿ ಒಂದು ಫೋನ್ ಕಾಲಲ್ಲಿ ಮನೆಗೆ ಬಂದು ನೋಡಿ ಒಂದು ನಮಗೆ ಒಂದು ಸಹಾಯ ಮಾಡಿದ್ದಾರೆ ಸರ್. ಹಾಗೆ ನನ್ನಂಥ ಇನ್ನೂ ಎಷ್ಟೋ ಮಂದಿ ಬಡ ವಿದ್ಯಾ ಯಾರಾದರೂ ಇರ್ಬೋದು ವಿದ್ಯಾರ್ಥಿಗಳು, ಹಾಗೆ ನನ್ನಂಥ ಒಂದು ಗೃಹಿಣಿಯರು ಇರ್ಬೋದು. ನಾನು ಕೂಡ ಒಂದು ಸಿಂಗಲ್ ಪೇರೆಂಟ್ ಆಗಿದ್ದೇನೆ. ಹಾಗೆ ಎಷ್ಟೋ ಮಂದಿ ಒಂದು ಸಿಂಗಲ್ ಪೇರೆಂಟ್ ಆಗಿರುವವರು ಇವರಿಂದಾಗಿ ಅನೇಕ ಮಂದಿ <clears throat> ಅವರಿಗೊಂದು ಇವರ ಸಹಾಯ ಹಸ್ತ ಇವರು ಸಿಗಲಿ ಅಂತ ಹೇಳಿ ಇವರಿಂದ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ದೇವರು ಅವರಿಗೊಂದು ಇನ್ನೂ ಕೂಡ ನಾಲ್ಕು ಜನ ಬಡ ಮಕ್ಕಳಿಗೆ ಹಾಗೂ ಒಂದು ಗೃಹಿಣಿಯರಿಗೆ ಸಹಾಯ ಹಸ್ತ ಒಂದು ದೇವರು ಅವರಿಗೆ ಕೊಡಲಿ ಅಂತ ಹೇಳಿ, ಒಂದು ಸಹಾಯ ಮಾಡಲಿ ಅಂತ ಹೇಳಿ, ಅವರಿಗೆ ಒಂದು ಒಳ್ಳೆಯ ಆರೋಗ್ಯ ಹಾಗೂ ಅವರ ಒಂದು ಕಾರ್ಯಕ್ಕೆ ಶುಭವಾಗಲಿ ಅಂತ ನಾನು ಈ ಮೂಲಕ ಕೇಳಿಕೊಳ್ತೇನೆ ಸರ್.
ಬಂಧುತ್ವ ಚಾರಿಟೇಬಲ್ ಟ್ರಸ್ಟ್ದ ಟ್ರಸ್ಟಿ ಮಹಮ್ಮದ್ ಆಸಿಫ್ ಬಬ್ಬುಕಟ್ಟೆ, ಸಮಿತಿದ ಜಿಲ್ಲಾಧ್ಯಕ್ಷರು ಶ್ರೀಮತಿ ಝೋಯಾ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಶ್ರೀಮತಿ ಹನ್ನತ್, ಸಮಿತಿ ಸದಸ್ಯರು ಹಫೀಜ್ ಜಬ್ಬಾರ್, ಮುಸ್ತಾಕ್, ಮುಸ್ತಫಾ ಮಲಾರ್, ಅಂಗನವಾಡಿ ಕಾರ್ಯಕರ್ತರು ಶ್ರೀಮತಿ ಸ್ವರ್ಣಲತಾ ಮಂಚಿಲ ಇಂಚಿತ್ತಿ ಪ್ರಮುಖರು ಈ ಪೊರ್ತು ಒಟ್ಟಿಗೆ ಇತ್ತೇರು.